ಅಣ್ಣ ಪೂಜೆ ಐತೆ, ಸಮಾಧಾನ ತೋರ್ರಿ. ಪೂಜೆ ಸ್ಟಾರ್ಟ್ ಮಾಡೈತಿ, ಸಮಾಧಾನ ತೋರ್ರಿ. ಶ್ರೀ ಸಾಯಿಬಾಬಾ ಪರ್ಸನ್ ಅರಳಿಮಟ್ಟಿ ಬಾಯಿ ಸಿಕ್ಕೈತ್ ನೋಡ್ರಿ. ಏ ಅಣ್ಣ ಬರ್ರಿ, ಎಲ್ಲ ಬರೋಬರಿ ಆತಲ್ಲ ಡ್ರೈವರ್ಗಳ, ಎಲ್ಲ ಬರೋಬರಿ ಆಗೈತಿ. ಸಾಯಿಬಾಬಾ ಪರ್ಸನ್ ಅರಳಿಮಟ್ಟಿ ಬಾಯಿ ಸಿಕ್ಕೈತ್ ನೋಡ್ರಿ. ಏ ಕಮಿಟಿಯಾಗ ಹೊಂಟಾವೆಲ್ಲ ಹುಡುಗನ್ ಸೈಡ್ ಸರ್ಸ್ರಿ. ಏ ಅಣ್ಣ ಬರ್ರಿ, ಏ ತಳಗಿಲ್ಲ ಎಲ್ಲಾರು. ಏ ಅಣ್ಣ ಬರ್ರಿ, ಆ ಹುಡುಗಿನ ಡ್ಯಾನ್ಸ್ ಮಾಡ್ಸಾಕ ಕರ್ಸೈತೆ. ಏ ಎಲ್ಲ ತಳಗಿಲ್ಲ ಡ್ಯಾನ್ಸ್ ಎಲ್ಲ ಕಟ್ಟಿ ಎಲ್ಲಾರು ಬಂದ್ ಮಾಡ್ತಾವ್ರಿ. ಅಣ್ಣ ನೀವೆಲ್ಲರೂ ತಳಗಿದ್ರೆ ಡ್ಯಾನ್ಸ್ ಚಾಲೂ ಮಾಡ್ಕೋ, ಇಲ್ಲಂದ್ರೆ ಇಲ್ಲ ನೋಡು. ಎಲ್ಲಾರು ತಳಗ ನೋಡ್ರ, ಇಡ್ರಿ ತಳಗ. ಏ ಇಳೀರಿ ಹೋಗ್ರಿ, ಏನ್ ಮನುಷ್ಯತ್ವದ ಇಲ್ಲ ಅಂತ ಹೇಳ್ಕೊ. ಏ ಅಣ್ಣ ಬರ್ರ, ಒಂದೇ ತಳಗಿರ್ರ. ಹುಡುಗಿನ ಡ್ಯಾನ್ಸ್ ಮಾಡ್ಸಾಕ ಕರ್ಸೈತಿ, ಎಲ್ಲ ನಿಂತು ನೋಡ್ರಿ ತಳಗ. ಒಂದಿಟ್ಟು ಸೈಡ್ ಆಗ್ರ, ಮತ್ತೆ ಜಾಗ ಇರ್ಲಿಕ್ಕೆ ಎಲ್ಲಿ ಕುಣಿಲಿಕ್ಕೆ. ಏ ಅಲ್ಲ ಹೇಗಿತ್ತಲ್ಲ ಸರ್?
ಹಲೋ ಹಲೋ, ಏ ಒಬ್ಬೊಬ್ರು ಬದಿಗೆ ಹಚ್ಚಕಾಗತ್ತ ಸ್ಟೇಜ್ ಮೇಲೆ ತಳಗೇರಿ ಅವ್ರ ಅಟ್ಟ.
ಹಲೋ,
ಏ ಏಕಾಗದ ನಿಮಗ?
ಸಂತೋಷ.
ಏ ಏ ಎಡದಿ ಹಿಂದಿನ ನಿಮ್ಮ ಹೇಳ್ತಿರಲ್ಲ, ನಕ್ಕಿ ಬೆಟ್ಟ ತಗೊಂಬರ್ತ ಮಾತ ಇಡ್ರಿ ಅಟ್ಟ.
ಏ ಸಂತೋಷ, ಏ ಅಣ್ಣ ಬರ್ರಿ,
ಓ
ಎಲ್ಲ ಚೆನ್ನಾಗ್ ಮಾಡೋಣ ಸುಖಾಂಟಿ ಊರ. ನೀವ ಹೆಂಗ್ ಮಾಡಕಂದ್ರ ಮತ್ತೆ ಬೇರೆಯವ್ರ ಏನ್ ಮಾಡ್ಬೇಕು ಪಾಪ ಅವ್ರ. ನಿಮ್ಮ ಊರಾಗ ನೀವು ಸಪೋರ್ಟ್ ಮಾಡ್ಬೇಕು, ಎಲ್ಲ ಬಂದ್ ನೀವ ಹತ್ಕೊಂಡ್ ಕೂತ್ರ ಮತ್ತೆ ಏನಂತಾರ ಪಾಪ ಹುಡುಗಿ. ಒಂದೇ ಲಾಕ್ ನೋಡ್ರಿ, ಹುಕ್ಕೇರಿ ದಾದಾ ವರ್ಸಸ್ ಜೈ ಬಸವೇಶ್ವರ ಡವಳೇಶ್ವರ. ಇಬ್ಬರು ಲಗುಡ್ ಬರ್ಬೇಕು ನೋಡ್ರಿ, ಇಬ್ಬರು ಡ್ರೈವರ್ ಕೂಡ. ಕನ್ನಡ ನೋಡ್ರಿ, ಡ್ರೈವರ್ ಕೂಡ ಗಾಡಿ ಬಿಟ್ರೆ ಮತ್ತೆ ಯಾರು ನಿಲ್ಲಂಗಿಲ್ಲ. ಕಮಿಟಿಯಾರ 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 ಬಿಟ್ರೆ ಕನ್ನಡ ಯಾರು ನಿಲ್ಸ್ಕೊಡ್ರಿ.
ತುಕ್ಕಾನಟ್ಟಿ ಅಣ್ಣ, ತುಕ್ಕಾನಟ್ಟಿ.
ಏಟಾಗಿಲ್ಲ ನೋಡು. ಇನ್ನೊಂದು ಐತೆ ತಂದಿಲ್ಲ ಅವ್ರ ಎರಡ ತಂದಾರ. ಏ ಮಂಜು ಬೋದ, ಏ ಮಂಜುನಾಥ ಬೋದ, ಎಲ್ಲಾರು ಸೈಡ್ ಕರ್ತಾರೆ.
ದಯ್ಯ ನಿಮ್ ಟ್ಯಾಕ್ಟ್ರು ತರ್ತಿದ್ದೇನ?
ಕನ್ನಡ ಕಮಿಟಿ ಬಿಟ್ರೆ ಮತ್ತೆ ಯಾರು ನಿಲ್ಲಂಗಿಲ್ಲ ನೋಡ್ರಿ. ಏ ಒಂದೇ ನೋಡ್ರಿ, ಹುಕ್ಕೇರಿ ದಾದಾ ವರ್ಸಸ್ ಜೈ ಬಸವೇಶ್ವರ ಡವಳೇಶ್ವರ ನೋಡ್ರಿ. ಗಾಡಿ ಯಾರಾದ್ರೂ ಬರ್ಬೇಕಲ್ಲ ನೋಡ. ಹುಕ್ಕೇರಿ ದಾದಾ ವರ್ಸಸ್ ಜೈ ಬಸವೇಶ್ವರ ಡವಳೇಶ್ವರ ಲಗುಡ್ ಬರ್ರಿ.
ಈ ಕಾಲೇ ಡಬ್ಬ್ಯಾಗ ಯಾರ ಹೆಸರ ಇನ್ನೊಂದ್ ನಿನ್ನ ನೋಡ್ಪಾ, ವಿಚಾರ ಮಾಡಿ ಆತನ. ಅಣ್ಣ ಯಾರು ಡಬ್ಬ್ಯಾಗ ಹತ್ತಂಗಿಲ್ಲ. ಏನ ಏನ ನೀವು ಈ ಕಡೆ ಬರ್ರಿ ಮುಂದೆ ಗೊತ್ತಾಗಲ್ಲ.
ಕಿರದಲ್ಲ ಬಂದೈತನ್ರಿ
ಏ ತಮ್ಮ ಹೇಳಿ ಕೇಳತ್ತಿಲ್ಲ. ಬೈ ಮನುಷ್ಯ ನೋಡೋರು ಅರ್ಥ ಕೆಲ ಬಿಟ್ಟ ಹೇಳಿದಕ್ಕ ಎದಕ್ಕ ನಿಮ್ಮ ನೋಡೋ ಸಂಬಂಧ ಮಾಡ್ತಾನ.
ಅಣ್ಣ ಕೊಡ್ರಿ. ಅವ ಗಾಡಿನಾರ ಬಂದಿಲ್ಲ ಹಿಂದರ್ಸಿ ಆಡತ್ತು. ಎರಡನೇ ಲಾಟ್ ನೋಡ್ರಿ, ಶ್ರೀ ಲಕ್ಷ್ಮೀ ದೇವಿ ಪ್ರಸನ್ನ ಜಮನಾಳ ವರ್ಸಸ್ ಡಿ ಬಾಸ್ ಕಪೂರ್ ನೋಡ್ರಿ. ಶ್ರೀ ಲಕ್ಷ್ಮೀ ದೇವಿ ಪ್ರಸನ್ನ ಜಮನಾಳ ನೋಡ್ರಿ, ಡಿ ಬಾಸ್ ಕಪೂರ್. ಎರಡು ಬರ್ಬೇಕ್ರಿ ಕನ್ನಡ ಗಾಡಿಗಳ. ಎರಡನೇ ಎರಡನೇ ಲಾಟ್ ನೋಡ್ರಿ, ಶ್ರೀ ಲಕ್ಷ್ಮೀ ದೇವಿ ಪ್ರಸನ್ನ ಜಮನಾಳ ಡಿ ಬಾಸ್ ಕಪೂರ. ಗಾಡಿಯಾರ ಏನಿದ್ರೆ ನೋಡ್ರಿ ಲೌಟ್ ಬರ್ರಿ. ಕಮಿಟಿ ಯಾರು ಬಿಟ್ರೆ ಕನ್ನಡ ಯಾರು ನಿಲ್ಸ್ಕೋಬೇಡ್ರಿ.
ಏ ಡ್ಯಾನ್ಸ್
ಏ ಅಣ್ಣ ಕೊಡ್ರಿ. ಏ
ಏ ಗೇಮ್ ಓವರ್ ಇಲ್ಲ. ಈ ಪೂಜೆ ಮಾಡ್ರ ಪೂಜೆ
ಶ್ರೀ ಲಕ್ಷ್ಮೀ ದೇವಿ ಪ್ರಸನ್ನ ಜಮನಾಳ ನೋಡ್ರಿ, ಡಿ ಬಾಸ್ ಕಪೂರ್ ಲೌಟ್ ಬರ್ರಿ ಸ್ಟೇಜ್ ಕಡೆ.
ಇನ್ನು ಸ್ಟಾರ್ಟ, ಇನ್ನು ಗೇಮ್ ಸ್ಟಾರ್ಟ.
ಕಮಿಟಿ ಅವ್ರ ಬಿಟ್ಟ ಒಳಗಡೆ ಬಡಬೇಡ್ರಪ್ಪ, ಹೇಳಿದ್ ಕೇಳ್ರಿ ಅಂತ. ಆ ಗಿಡ ತೆಗದ ಆ ಗಿಡಕ್ಕೆ ನೋಡ ಹೇಳಿದಕ್ಕೆ ಅರ್ಥ ಮಾಡ್ಕೋರ. ಏನ ಗಿಡ ತೆಗಿಲ್ಲ ಒಂದೇ ಸಾಡ ಹೊರವ್ರಂತ ಹೊರವರಪ್ಪ ಬಡಿಗೆ ಹಸ್ತು ಮತ್ತೆ ಹೇಳ್ತೀನಿ ಕೇಳ್ರ. ಇದ್ರಾಗ ಯಾರು ನೋಡಂಗಿಲ್ಲ, ಅವ್ರವ್ರ ನಮ್ಮವ್ರ ಯಾರು ನೋಡಂಗಿಲ್ಲ. ಹೊರವ್ರ ಹೇಳೋದು ಕೇಳ್ರ. ಅಣ್ಣ ಅರ್ಥ ಮಾಡ್ಕೋರ, ಯಾರು ನೋತಿ ನೋಡಂಗಿಲ್ಲ ಅಂತ ಹೇಳೋದೇ.
Locked use drives back
ಏನ ಗಿಡ ತೆಗಿನವ್ರನ್ನ ಹಿಂದವ್ರ ದಯಮಾಡ ಗಿಡ ತೆಗಿನ ಹಿಂದವ್ರು ಏನಾರ ಅನಾಹುತ ಆದ್ರೆ ನಮಗೇನ್ ಸಂಬಂಧ ಇಲ್ಲ, ಕಮಿಟಿ ಅವ್ರಿಗೇನ್ ಸಂಬಂಧ ಇಲ್ಲ. ದಯಮಾಡ ಹಿಂದವರವರೆಲ್ಲರೂ.
ಅಣ್ಣ ದೊಡ್ಡವ್ರ ಹತ್ರ ಇದ್ದಾರ ಅಣ್ಣ, ಏನಾರ ತಪ್ಪು ತಿಳ್ಕೊಬೇಡ. ಈಗ ಹೋತ ಮತ್ತ ಹುಡುಗ ಅಲ್ಲಿ ಐತ ಲೈನ್ ಅಪ್ ಅಲ್ಲಿ ಐತದ, ಲೈನ್ ಅಲ್ಲಿ ಐತ.
ಕೈತ್
thanks.
ಒಟ್ಟ ಹೇಳ್ತೀನಿ ಕೇಳ್ರಿ. ಸಾಯಿಬಾಬಾ ಪ್ರಸನ್ನ ಅರಳಿ ಮಟ್ಟಿ ನೋಡೋದು, ಅರಳಿ ಮಟ್ಟಿ ಲಗುಟ್ ಬಂದು ಆಡ್ತಾನ.
ಏ ಕಮಿಟಿ ಅವ್ರ ಇಲ್ಲಿ ನಾಲ್ಕು ಮಂದಿ ನಿಲ್ತಾರ ನೀವ. ಏ ಮೊದಲು ಕಮಿಟಿ ಅವ್ರು ನಿಲ್ತಾರ ನಾಲ್ಕು ಮಂದಿ ಇಲ್ಲಿ.
ಕಮಿಟಿ ಬಿಟ್ಟು ಯಾರು ಒಳಗಡೆ ನಿಲ್ಬೇಡ, ಗ್ರೌಂಡ್ ಒಳಗೆ ಹೊರಗಡೆ ಹೋಗ್ರಪ್ಪ ದಯಮಾಡಿ.
ಅಣ್ಣ ಕಮಿಟಿ ಅವ್ರು ಬಡದನವ್ರ ಗೊತ್ತಿಲ್ಲ ನೋಡಪ್ಪ. ಅಣ್ಣ ಈ ದಳಗಡೆ ದಂಡೆ ಅವ್ರ ಗಿಡದ ಅಳಗಿನವ್ರ ಬಡದರ ಗೊತ್ತಿಲ್ಲ ನೋಡಪ್ಪ. ಮುಂದ್ ಮನೆ ಹೆಂಗಿದ್ರ ಲೈಸೆನ್ಸ್ ತೆಗ್ಸೈತೆ ಅಂದ್ರ ಲೈಸೆನ್ಸ್ ತೆಗ್ಸೈತೆ. ಯಾವ ಏನೋ ಹೊರಿಯಾಕಾಗೋಲ್ಲ. ಕೆಟ್ಟದ್ ಬೇಗ ಬರ್ಬಾರ್ದು ಗಪ್ಪದನಿ ಸೈಡ್ ಆಗ್ರೆ. ಕೆಟ್ಟದ್ ಬೇಗ ಬರ್ಬಾರ್ದು ಗಪ್ಪಿಡ ಮತ್ತೆ ಹತ್ನ ಎಲ್ಲ ಅಂತ ಮರಗತೆ ಇದಾರೆ. ಚಂದ ಕೈ ಮಾಡತ್ತಿದ್ರ ಮೈ ನೋಡೋ ಸಂಬಂಧ ಮಾಡತ್ತು.
ಓಕೆ, ಲಿಂಕ್ ಶೇರ್ ಮಾಡ ನಂಗೆ ವಾಟ್ಸಪ್, ಯಾರ್ಯಾರು ಲೈವ್ ಬಂದಾರ ಅದನ್ನ.
ಲೈನಪ್ಪ ಹಂಗ ನಾ ನೂರು ಮೀಟರ್ ಐತದ ಒಂದ್ ಲೈನ ಲೈನರ್ ಕಾಣ್ತೈತಿ ನಿಮಗ.
ಅಣ್ಣ ದಯಮಾಡಿ ಟ್ರ್ಯಾಕ್ಟರ್ ಬಿಡಕ್ ಹಾದಿ ಬಿಡ್ರಿ. ಅಣ್ಣ ನಿಮ್ದು ಯಾರು ನಂಬರ್ ಚಾಲೂ ಮಾಡ್ರಿ, ಟ್ರ್ಯಾಕ್ಟರ್ ಚಾಲೂ ಮಾಡ್ಕೊಂಬರ್ರಿ ದಯಮಾಡಿ.
ಅಣ್ಣ ನಾವ್ ನಿಮ್ಗೆ ಹೇಳಿ ಹೇಳಿ ಏನ್ ಕಾಣ ಐತಿ ಹೊಡಿ ಅನ್ನ ತಿಂತೀರ ಹೇಳ್ ತಿಂತೀರಿ. ಏ ಅಲ್ವಾ ಏ ಶಿವ ಲಾಟ್ ಅನಾಟ್ ಬರಲ್ಲ ಅದು ಯಾವ ಗಾಡಿ.
ಏನ್ ಅದನ್ನ ಲಿಂಕ್ ಬಿಡಿ, ಯಾವ ಲೈವ್ ಬಂದವದ್ನ.
ಬಾಡಿ ಅನಾಟ್ ಮಾಡ್ರ ಲೇಟ್ ಆದ್ರೆ ಡಿಸ್ಕ್ವಾಲಿಫೈ ಮಾಡ್ತದ ಗಾಡಿ.
Shri Lakshmidevi Prasanna Jabanal D boss Kabbur versus ಲಗುಡ್ ಬರ್ದಿಲ್ಲ ಅಂದ್ರೆ ಆಡ್ಸಂಗಿಲ್ಲ. Shri Lakshmidevi Prasanna Jamanal D boss Kabbur D boss Kabbur
Shankara
Lakshmidevi Prasanna Lakshmidevi Prasanna Jamanal versus D boss Kabbur. ಕಣಕ್ ಬರ್ಬೇಕು. D boss Kabbur Lakshmidevi Prasanna Jamanal.
ಏ ಡಬ್ಬೈನವ್ರ ಹೊರ ತಲೆಗೆ ಇಳ್ತಿರ್ಲ.
ಬಾಯ್ ಫ್ರೆಂಡ್ಸ್, ವಿಡಿಯೋ ಮಾಡ್ತೀನಿ.
ಏ ತಲೆಗೆ ಇಳಿಸೋವ್ರ ಬಡಿಯವ್ರ ಹೇಳ್ತನ ಬಡಿಯವ್ರ ಹೇಳ್ತನ ಬರ್ ತಲೆಗೆ. ಏ ಶಂಕರ, ಏ ಶಂಕರ.